ನಮಸ್ತೆ ಎಲ್ಲರಿಗೂ, ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಶ್ರೀನಿವಾಸ ಗೋವಿಂದ ಗೋವಿಂದ ಗೋವಿಂದ. ತಿರುಪತಿ ತಿಮ್ಮಪ್ಪ ನಿಮ್ಗೆ ಏನು ಆಶೀರ್ವಾದ ಕೊಡ್ತಾರೆ, ಏನು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅಥವಾ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನೋಡೋಣ. Justice, Magician, Five of Water. Justice, Magician, Five of Water. ಮೂರು ಆರು ಏಳು ಎಂಟು ಎರಡು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ತುಂಬಾ ಫೋಕಸ್ ಆಗಿ ಇದ್ರಿ ಜೀವನದಲ್ಲಿ, ಎಲ್ಲ ರೀತಿಲೂ ಮುಂದುವರಿಬೇಕು ಅನ್ನುವಂಥ ಆಸೆನ ಇಟ್ಕೊಂಡಿದ್ರಿ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಆ ಒಂದು ಗಮನ ಹೋಗ್ತಾ ಇಲ್ಲ, ನಂಗೆ ಬೇಡ ಅನ್ನುವಂಥ ರೀತಿಲಿ ಸ್ಟಾಪ್ ಆಗ್ತಾ ಇದ್ದೀರಾ. ನಿಮ್ಮ ಸ್ಪೀಡು ಡೌನ್ ಆಗಿದೆ, ನಿಮ್ಗೆ ಒಂದ್ ರೀತಿ ಹುಮ್ಮಸ್ ಇಲ್ದಿರೋ ಹಾಗೆ ಆಗಿದೆ. ಎಲ್ಲಾರನ್ನೂ ಕಳ್ಕೊಂಡ್ಬಿಟ್ಟಿದ್ದೀನಿ, ಸೊ ಇನ್ಯಾರಿಗೋಸ್ಕರ ಬದುಕು ಅಥವಾ ಇನ್ಯಾಕೋಸ್ಕರ ಅಂತ ನೀವು ಅನ್ಕೊಂಡಿರ್ಬೋದು. ಬಟ್ ರೆಡಿ ಮಾಡ್ಕೊಳ್ಳಿ, ನಿಮ್ಮನ್ನ ಇನ್ನೊಂದಷ್ಟು ಪ್ರೋಗ್ರೆಸ್ ಸ್ಪೀಡಪ್ ಆಗೋದ್ರಲ್ಲಿ ಇದೆ. ಈ ಸಿಚುವೇಶನ್ ಏನಿದೆ ನಿಮ್ಗೆ ಒಂದು ಆಯ್ಕೆ ಮಾಡುವಂತ ಬಿಡ್ತಾ ಇದೆ, ಆ ಆಯ್ಕೆನ ನೀವು ಮಾಡ್ಕೊಳ್ಳಿ. ಒಂದು ಬುದ್ಧಿವಂತರಾಗಿ ನೀವು ನಿಮ್ಮ ಭಾವನೆಗಳನ್ನ ಪಕ್ಕಕ್ಕಿಟ್ಟು ಒಂದ್ ಸರಿಯಾದ ನಿರ್ಧಾರನ ಆದಷ್ಟು ಬೇಗ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಸತ್ಯಗಳು ಗೊತ್ತಾಗತ್ತೆ, ಒಂದಷ್ಟು ಪ್ರೀತಿ ವಿಚಾರದಲ್ಲಿ ಆಗಿರುವಂಥ ಮೋಸಗಳು ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಯಾವಾಗ್ಲೂ ನಿಮ್ಮ ಹೈಯೆಸ್ಟ್ ಗುಡ್ ಏನಾಗತ್ತೆ, ಯಾವುದು ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಎಲ್ಲವೂ ಈಸಿ ಅಲ್ಲ, ಎಲ್ಲನೂ ಈಸಿಯಾಗಿ ಪಡ್ಕೊಳ್ಳೋದಕ್ಕೆ ಅಥವಾ ಏನೋ ಒಂದು ಡಿಫಿಕಲ್ಟ್ ಸಿಚುವೇಶನ್ ಅಲ್ಲಿ ನಿಮ್ಮನ್ನ ನೀವು ಆ, ಮೇಲೆತ್ತೋದಕ್ಕೆ ಕಷ್ಟ ಆಗತ್ತೆ. ಬಟ್ ಅಸಾಧ್ಯ ಅಂತೂ ಅಲ್ಲ ಅಲ್ವಾ? ಸೊ ಹಾಗಾಗಿ ನಿಮ್ಮನ್ನ ನೀವು ಹೆಚ್ಚು ಪಾಸಿಟಿವ್ ಆಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಎಲ್ಲೋ ಒಂದ್ ಕಡೆ ಮೆಜಿಷಿಯನ್ ಇರಬಹುದು, ಮೆಜಿಷಿಯನ್ ಎನರ್ಜಿ ನಿಮ್ಮಲ್ಲಿ ಇರಬಹುದು. ಎಲ್ಲೋ ಒಂದ್ ಕಡೆ ಮ್ಯಾಜಿಕಲ್ ರೀತಿ ನಿಮ್ ಜೀವನ ನಡೀತಾ ಇದ್ದಿದ್ದು ಸ್ಟಕ್ ಆಗಿರಬಹುದು. ನೀವು ಅನ್ಕೊಂಡಿದ್ದೇನು ನಡೀದಿರ ಇರಬಹುದು. ಎಲ್ಲೋ ಒಂದ್ ಕಡೆ ನಂಗೆ ಸಕ್ಸಸ್ ಅನ್ನೋದು ಬರೋದಿಲ್ಲ, ಇನ್ಯಾವತ್ತೂ ನನ್ನ ಲೈಫಲ್ಲಿ ಸಕ್ಸಸ್ ಅನ್ನ ನಾನು ನೋಡೋದಿಲ್ಲ ಅನ್ನುವಂಥದ್ದು ಭ್ರಮೆ ನಿಮ್ಗೆ ಇರಬಹುದು. ಬಟ್ ನೀವು ಆಲ್ರೆಡಿ ಗೆದ್ದಿದ್ದೀರಾ, ನೀವು ಯಾವತ್ತೂ ಸೋತಿಲ್ಲ. ಸೋಲು ಅಂದ್ರೆ ನಿಮ್ಗೆ ಏನು ಅಂತ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ನೀವು ಸೋತಿದ್ದೀರಾ ಅಂತ ಯಾಕೆ ಅನ್ನಿಸ್ತಿದೆ ಅಂದ್ರೆ, ನೀವು ಒಂದ್ ಸೈಡಲ್ಲೇ ನಿಮ್ಮ ಲೈಫನ್ನ ನೋಡ್ತಾ ಇದ್ದೀರಾ, ಇನ್ನೊಂದ್ ಸೈಡಿಂದ ನಿಮ್ಮ ಲೈಫನ್ನ ನೋಡಿ ಆಗ ನಿಮ್ಗೆ ಹೆಚ್ಚಿನ ಒಂದು ಬದಲಾವಣೆ ಕಾಣಿಸುತ್ತೆ ಅನ್ನುವಂಥದ್ದು ಇದೆ. ದೇವ್ರು ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಜಸ್ಟಿಸ್ ಇದೆ, ನ್ಯಾಯ ದೇವತೆ ನಿಮ್ಮನ್ನ ನ್ಯಾಯದ ಪರವಾಗಿ ನಿಲ್ಲಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಇಂಪಾರ್ಟೆಂಟ್ ಏನಿದೆ ಅದು ರಿಸೀವ್ ಮಾಡ್ಕೊಳ್ತೀರಾ. ಕೋರ್ಟಿನ ವಿಚಾರಗಳು ಏನಿದೆ ಅದು ನಿಮ್ಮ ಪರವಾಗಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಬೇರೆಯವರು ಅದಕ್ಕೆ ಡಿಸ್ಅಗ್ರಿಮೆಂಟ್ ಮಾಡಬಹುದು, ಬೇರೆಯವರು ಆ ಒಂದು ನಿರ್ಧಾರನ ಒಪ್ಕೊಳ್ತೀರಾ ಇರಬಹುದು. ಬಟ್ ನಿಮ್ಮ ಪಾಲಿನ ಸತ್ಯ ಏನಿದೆ ಅದು ನಿಮಗೆ ನ್ಯಾಯನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಒಂಚೂರು ರಿಲ್ಯಾಕ್ಸ್ ಮಾಡಿ, ನಿಮಗೆ ಹೇಗೆ ಬೇಕೋ ಹಾಗೆ ಜೀವನನ ಸಂತೋಷವಾಗಿ ಇಟ್ಕೊಳ್ಳಿ. ಒಂದಷ್ಟು ಸಕ್ಸಸ್ ಬರ್ತಿದೆ, ಎಸ್ಪೆಷಲಿ ಕೆರಿಯರ್ ವಿಚಾರದಲ್ಲಿ ಒಂದಷ್ಟು ಪ್ರಾಜೆಕ್ಟ್ಗಳು ನಿಮಗೆ ಸಿಗಬಹುದು, ಒಂದು ಹೊಸ ಮನೆಗೆ ಹೋಗಬಹುದು, ಒಂದು ಹೊಸ ಕೆಲಸ ನಿಮಗೆ ಸಿಗಬಹುದು. ಇದರಿಂದ ಹೆಚ್ಚಿನ ಆನಂದನ ನೀವು ಪಡಿತೀರಾ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಸಡನ್ ಚೇಂಜ್ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಆ ಸಡನ್ ಚೇಂಜ್ ನಿಮ್ಮ ಜೀವನನ ಇಂಪ್ರೂವ್ಮೆಂಟ್ ಮಾಡುತ್ತೆ, ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನ ನಿಮ್ಮ ಜೀವನಕ್ಕೆ ತಂದು ಕೊಡುತ್ತೆ ಅನ್ನುವಂಥದ್ದು ಇದೆ. ಹಾಗಾಗಿ ಆ್ಯಕ್ಷನ್ ತಗೊಳ್ಳುವಂಥ ಸಮಯ ಆ್ಯಕ್ಷನ್ ತಗೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೇ ಹೋದ್ರೂ ಒಂದು ರೀತಿಯ ಮುಜುಗರ ನಿಮಗೆ ಕಾಡ್ತಾ ಇರುತ್ತೆ ಅಂತ ಅನ್ಸುತ್ತೆ. ಆ ಮುಜುಗರದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಮುಜುಗರ ಪಟ್ಕೊಳ್ಳೋದಕ್ಕೆ ಏನೂ ಇಲ್ಲ. ಸೊ ನಿಮ್ಮ ಜೀವನ ಇದೆ, ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಯಾವ್ದು ನಿಮಗೆ ಸರಿ ಅನ್ಸುತ್ತೋ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಅದನ್ನು ಆಯ್ಕೆ ಮಾಡಿಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಎಲ್ಲ ಒಂದ್ ಕಡೆ ಒಂದಷ್ಟು ವಿಚಾರಗಳು ನಿಮಗೆ ಡಿಸಿಷನ್ ತಗೊಳ್ಳೋದಕ್ಕೆ ಕಂಟಿನ್ಯೂಸ್ ಆಗಿ ಒಂದಿಲ್ಲ ಒಂದು ಸಮಸ್ಯೆಗಳು ಬರ್ತಾ ಇದೆ. ಸೊ ಯಾವ ರೀತಿಲಿ ಇದಕ್ಕೆ ಒಂದು ಅಂತ್ಯನ ಆಡೋದು, ಯಾವ ರೀತಿಲಿ ಇದಕ್ಕೆ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಅಂತ ನಿಮಗೆ ಗೊತ್ತಿಲ್ಲ ಅಂದ್ರೆ ಒಂಚೂರು ಮೆಡಿಟೇಷನ್ ಮಾಡಿ, ಒಂದಷ್ಟು ಪ್ರಾರ್ಥನೆಗಳನ್ನ ಮಾಡಿ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಇದೆ. ಹಳೆ ಫ್ರೆಂಡ್ಸ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳೆಲ್ಲವೂ ಕೂಡ ಮತ್ತೆ ಚೈಲ್ಡ್ಹುಡ್ ಮೆಮೊರಿನ ಮೆಲುಕು ಹಾಕುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಕೂಡ ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಅಥವಾ ಚೈಲ್ಡ್ಹುಡ್ ಫ್ರೆಂಡನ್ನ ಚೈಲ್ಡ್ಹುಡ್ಡಲ್ಲಿ ಚಿಕ್ಕ ವಯಸ್ಸಲ್ಲಿ ಇದ್ದಂಥ ಸ್ಥಳಗಳಿಗೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮ ಜೀವನಕ್ಕೆ ಬ್ರೇಕಪ್ ಮಾಡ್ಕೊಂಡು ಹೋಗಿದ್ರೆ ಅವ್ರು ಮತ್ತೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗ್ಲಿಕ್ಕೆ ರೆಡಿ ಇದೆ. ಸೊ ಹಾಗಾಗಿ ಹೆಚ್ಚಿನ ಒಂದು ಮೆಸೇಜಸ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನೀವು ರೆಡಿಯಾಗಿರಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಮೇನ್ ಇಂಪಾರ್ಟೆಂಟ್ ಏನೋ ಮಾಡಬೇಕಾಗಿದ್ದಂಥ ನಿರ್ಧಾರನ ತಗೊಳ್ತೀರಾ, ಒಂದಷ್ಟು ಸಮಸ್ಯೆನ ಎದುರಿಸ್ತೀರಾ. ಹಾಗಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ದಾರಿಯಲ್ಲಿ ನಡೆಯೋದು, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರನ ತಗೊಳ್ಳೋದು ನಿಮಗೆ ತುಂಬ ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಇದೆ. ಒಂದಷ್ಟು ರಿಸರ್ಚ್ ಮಾಡಿ ನಿಮ್ಮ ಜೀವನಕ್ಕೆ ಏನು ಇಂಪಾರ್ಟೆಂಟು, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಜಾಸ್ತಿ ಓವರ್ ಥಿಂಕ್ ಮಾಡ್ದಿರಾ ನಿಮ್ಮ ಹೃದಯ ಏನು ಹೇಳುತ್ತೆ ಅದನ್ನು ಕೂಡ ಕೆಲವು ಸತಿ ಕೇಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ನನ್ನ ಜೀವನದಲ್ಲಿ ಹೀಗೆ ಇದ್ದರೆ ನಾನು ದುಡಿಬೇಕು, ನಾನು ಚೆನ್ನಾಗಿರ್ಬೇಕು, ಇಲ್ಲಾಂದರೆ ನನ್ನ ಜೀವನ ಹಾಗಾಗೋಗುತ್ತೆ ಹೀಗಾಗೋಗುತ್ತೆ ಅನ್ನೋರು ಒಂಚೂರು ರಿಲ್ಯಾಕ್ಸ್ ಮಾಡಿ. ನಿಮ್ಮ ಜೀವನ ಚೆನ್ನಾಗೇ ಇದೆ. ಒಂಚೂರು ರಿಲ್ಯಾಕ್ಸ್ ಮಾಡೋದ್ರಿಂದ, ಒಂಚೂರು ಎಂಜಾಯ್ ಮಾಡೋದ್ರಿಂದ, ಅಥವಾ ಒಂಚೂರು ಎಂಜಾಯ್ ಅಂದರೆ ಕೆಟ್ಟ ರೀತಿಲಿ ಎಲ್ಲ ಒಂಚೂರು ರೆಸ್ಟ್ ಮಾಡೋದ್ರಿಂದ ಯಾವುದೇ ಅಪಾಯ ಅಂತೂ ಆಗೋದಿಲ್ಲ. ಸೊ ಒಂದು ಸ್ವಲ್ಪ ಸಮಯ ನಿಮಗೂ ಕೂಡ ಕೊಡಿ. ಇದರಿಂದ ನೀವು ರೀಚಾರ್ಜ್ ಆಗ್ತೀರಾ, ಒಂದು ರೀತಿ ನಿಮಗೆ ಒಂದು ಹೊಸ ಹುರುಪು ಬರುತ್ತೆ. ಆಗ ಇನ್ನು ಹೆಚ್ಚಿನ ಒಂದು ಯಶಸ್ಸನ್ನು ನೋಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದು ಫ್ರೆಶ್ ಎನರ್ಜಿಯಿಂದ ಜೀವನನ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಕಿಂಗ್ ಆಫ್ ವಾಟರ್ ಇಲ್ಲಿ ರಿಲೇಶನ್ಶಿಪ್ ಬಗ್ಗೆ ಹೇಳ್ತಾ ಇದೆ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು, ಹೊಸ ಉದ್ದೇಶದಿಂದ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿ ಅದರಿಂದ ಹೆಚ್ಚು ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ತುಂಬ ಒಂದು ಒಳ್ಳೆ ಅಡ್ವೈಸ್ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಒಳ್ಳೆ ರೀತಿಲಿ ಅನ್ನುವಂಥದ್ದು ಕೂಡ ಇದೆ. ಒಂದು ಡೈರೆಕ್ಟಾಗಿ ಮಾತಾಡೋದ್ರಿಂದ, ನಿಮ್ಮ ಹೃದಯದ ಮಾತು, ಮನಸ್ಸಿನ ಮಾತು ಮಾತಾಡೋದ್ರಿಂದ ಒಂದಷ್ಟು ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾವ ಜೀವನದಲ್ಲಿ ನೀವು ಹಣಕ್ಕೋಸ್ಕರ ತೊಂದರೆ ಪಟ್ಟಿದ್ರೋ ಆ ಜೀವನದಲ್ಲಿ ನಿಮ್ಗೆ ಎಷ್ಟೊಂದು ಹಣ ಬಂದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದಿರ ಒದ್ದಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಹೊಸ ಕೆಲಸ, ಒಂದಷ್ಟು ಹೊಸ ಪ್ರಮೋಷನ್, ಹೊಸ ರೀತಿಲಿ ನಿಮ್ ಜೀವನ ಬದಲಾಗತ್ತೆ. ಬಿಸ್ನೆಸ್ ವಿಚಾರದಲ್ಲೂ ಕೂಡ ಹೆಚ್ಚಿನ ಯಶಸ್ಸು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚಿನ ಯಶಸ್ಸು, ಹೆಚ್ಚಿನ ದುಡ್ಡು ನೋಡ್ತಾ ಇದ್ದಂಗೆ ಒಂದಷ್ಟು ಜನರಿಗೆ ತಲೆ ತಿರುಗ್ದಂಗಾಗಿ ಸುಮ್ ಸುಮ್ನೆ ಜಗಳ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಅಂಥದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಈಗಿನ ಶತ್ರುಗಳು ನಾಳಿನ ಮಿತ್ರರು ಅನ್ನೋದನ್ನ ಮರಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ ಇರ್ಬೋದು, ಅಥವಾ ನೀವು ನಂಗ್ ನಂಬಿರುವಂಥ, ನಗ್ನಗ್ತಾ ಇರಿ, ನೀವು ನಂಬಿರುವಂಥ ಯಾವುದೇ ಶಕ್ತಿ ದೇವತೆಯ ಆಶೀರ್ವಾದ ಇರ್ಬೋದು, ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಪರ್ಸನಲ್ ಪವರ್ ನಿಮ್ಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಈಗ ಇಲ್ಲಿ ಮೂರು ಕಾರ್ಡನ್ನ ಇಡ್ತೀನಿ. ಮೂರು ಕಾರ್ಡಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಏನ್ ಬ್ಲೆಸ್ಸಿಂಗ್ಸ್ ಇದೆ ನೋಡೋಣ. ಹೊಸ ಅವಕಾಶ ಬರುವಂಥದ್ದು, ನೀವು ಅನ್ಕೊಂಡಿರೋ ಕೆಲಸ ಕಾರ್ಯಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಇನ್ನರ್ ಗೈಡೆನ್ಸ್ ಏನು ಹೇಳುತ್ತೆ ಅದನ್ನ ಕೇಳಿಸ್ಕೊಳ್ಳಿ. ಮೊದಲನೇದು, ಎರಡನೇದು, ಮೂರನೇದು. Bottom of the deck unity ಇದೆ. ನಿಮ್ಮ ಮನೆ ದೇವರ ದರ್ಶನನ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ನಿಮ್ಮ ತಂದೆಯ ಮಾತು ಕೇಳಿ, ಇದರಿಂದ ಒಳ್ಳೇದಾಗತ್ತೆ. ಒಂದೊಳ್ಳೆ ಪಾರ್ಟ್ನರ್ ನಿಮ್ ಲೈಫಿಗೆ ಬರ್ತಾರೆ ಅನ್ನುವಂಥದ್ದು ಇದೆ. ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ಏನೋ ಒಂದು ರಿಲೀಸಿಂಗ್ ಟೈಮ್ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಎಸ್, ಕಾಲಾಯ ತಸ್ಮೈ ನಮಃ. ಬದಲಾವಣೆ ಜಗದ ನಿಯಮ, ಹಾಗಾಗಿ ಒಂದು ರೀತಿಯ ಬದಲಾವಣೆಗೆ ರೆಡಿಯಾಗಿ ಅನ್ನುವಂಥದ್ದು ಇದೆ. ನಿಮಗೆ ಭಗವಂತನ ಮೇಲೆ ನಂಬಿಕೆ ಏನಿತ್ತು ಆ ನಂಬಿಕೆ ನಿಜವಾಗುವಂಥ ಸಮಯ ಹತ್ರದಲ್ಲೇ ಇದೆ. ಜೊತೆಗೆ ನಿಮಗೆ ಸಾಕಷ್ಟು ಸ್ವಾತಂತ್ರ್ಯ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಸಡನ್ ಪಾಸಿಟಿವ್ ಚೇಂಜ್ ನಿಮ್ಮ ಜೀವನಕ್ಕೆ ಇನ್ನು ಹೆಚ್ಚಿನ ಪಾಸಿಟಿವಿಟಿನ, ಪ್ರೋಗ್ರೆಸ್ಸನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಶ್ರೀಕೃಷ್ಣನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ಸಕ್ಸಸ್ಫುಲಿ ನೀವು ನೀವೇನು ಅನ್ಕೊಂಡಿರ್ತೀರೋ ಅದೆಲ್ಲವನ್ನು ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಎನರ್ಜಿ ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರ್ಬೋದು, ಬಟ್ ನೀವು ಫೋಕಸ್ ಕೊಟ್ಟರೆ ನಿಮ್ಮ ಯಶಸ್ಸು ಖಂಡಿತವಾಗ್ಲೂ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಹಾರ್ಡ್ ವರ್ಕಿಗೆ ಸಂಬಂಧಪಟ್ಟಂಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಇನ್ನೂ ಸ್ವಲ್ಪ ಹೆಚ್ಚಿನ ಸಮಯ ಬೇಕು, ನೀವು ಕಾಯಬೇಕು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವೇನು ಇಂಟ್ರೆಸ್ಟ್ ಮಾಡ್ತಿದ್ದೀರಾ ಅಥವಾ ಇನ್ವೆಸ್ಟ್ ಮಾಡಿದ್ದೀರಾ ಅಥವಾ ಏನೊಂದು ರಿಸೋರ್ಸ್ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತೀರಾ, ಕೆಲವರು ತಲೆ ಕೆಡಿಸ್ಕೊಂಡು ಕೆಲವರು ತಲೆ ಕೆಡಿಸ್ಕೊಳ್ದಿರೋ ಯೋಚನೆನ ಮಾಡ್ತಿದ್ದೀರಾ, ನಿಮಗೆ ಒಂದಷ್ಟು ಬಹುಮಾನ ಬರುವಂಥ ಸಾಧ್ಯತೆ ಇದೆ. ಅದರಿಂದ ನಿಮಗೆ ಇನ್ನಷ್ಟು ಹುಮ್ಮಸ್ ಬಂದು ಫುಲ್ ಟೈಮಲ್ಲಿ ನೀವು ಆ ಒಂದು ಕೆಲಸ ಏನು ಮಾಡ್ತಿದ್ದೀರಾ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಕೆಲವರು ಹಸು ಸಾಕಣೆ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.